ನೀನು ರಾಕ್ಷಸ ಕುಲದ ಹುಟ್ಟಿದಿ ಕಾಣ್ತದ.
ಹೆಂಗ ಯಾರಿಗುನಪ್ಪ ಮನ್ಯಾಗ ಲತ್ತಿ ತಿನ್ನು ಚಟ ಅದಾವ ನಮ್ಮ ಅವ್ವಗಳ ಕಡೆ.
ಮತ್ತ ಲತ್ತಿ ತಿನ್ನಿಸ್ಕೊಂಡ ನಾವು.
ತಿಂದು ತಿಂದೆ ಹಂಗ ನಮ್ಮ ಅವ್ವಾರ ಕಡೆ ಗಿಡ್ಡ 3 ಫೂಟ್ ಉಳ್ದಾರ ಹೊಟ್ಟೆನು.
ಹೌದಿಲ್ಲ?
ಹಾ.
ಇರ್ಲಿ, ನನ್ನ ಮಗಳು ನೋಡ್ರ 6 ಫುಟ್ ಹೆಂಗದ ನೋಡ್ ನನಗೈತೀನಿ.
ನಮ್ಮ ಅಪ್ಪ ನೋಡು ಹೊಟ್ಟೆ 3 3 ಪೌನೆ 3 ಫೂಟ್ ಐತಿ.
2.75 ಫುಟ್.
ಹೌದು.
ಇರ್ಲಿ, ಮಾತನ್ನ ಒಂದು ಮಾತು ತಂಗಿಗೆ ಬುದ್ಧಿ ಮಾತು ಹೇಳಿದ ನಿನ್ನ ಯಾರೋ ಶೂರ್ಪನಖಿಗೆ.
ಹೌದು. ಹೇಳಿದವ ಅಣ್ಣ.
ಶೂರ್ಪನಖಿ ರಾಮನ ಮೇಲೆ ಮನಸ್ಸು ಮಾಡಿದ, ಆ ಮನಸ್ಸಿಗೆ ಒಪ್ಪಗೋಲಿಲ್ಲ ರಾಮ. ನಾ ಏಕ ಪತ್ನಿತ್ವದೇನಿ, ನಾನು ನಿನ್ನ ಜೋಡಿ ಭೋಗ ಮಾಡೋದಿಲ್ಲ ಅನ್ನುವಂಥ ಮಾತನ್ನ ಏನೇನೋ ಮಾತ ಅವ್ರು ಮಾತಾಕತ್ತಿ ಇಬ್ಬರಲ್ಲಿ ಮುಗಿತ್ ಮಾತಾಯ್ತು.
ಹೌದ. ಆಯ್ತವ.
ಅವಾಕಿನ ತಿರಸ್ಕಾರ ಮಾಡಿ ಕಳಿಸಿದ.
ಕಳಿಸ್ದ.
ಆವಾಗ ತಂಗಿಗೆ ಮನೆಗೆ ಬಂದ ಕೂಡ ರಾವಣನ ತಂಗಿ ಶೂರ್ಪನಖಿ ರಾಮನ ಮೇಲೆ ಹಂಗ್ಯಾಕ ನೀ ಮನಸ್ಸು ಮಾಡಿದಪ್ಪ?
ಶೂರ್ಪನಖಿ
ಎರಡು ತಂಗಿ ಪರಮಾತ್ಮ ಅವನೇ ಶಿವ.
ಶಿವ.
ಹೌದಿಲ್ಲ?
ಹೌದು.
ಆ ಶಿವ ಆಗಿರ್ತಕ್ಕಂಥ ಒಂದು ಸಂದರ್ಭದಾಗ ತಪಸ್ವರಿ ಕೂತಾನ.
ಕುತ್ತಾನ.
ತಪಸ್ವರಿ ಕೂತಂತ ಸಂದರ್ಭದಾಗ ತಲಿ ಅಳಗ್ಯಾಡಿಸಿದಾನ ಹಿಂಗ.
ಏನು ಹಿಂಗ ತಲೆ ಅಳಗಾಡ್ಸ್ಯಾನ.
ಹೆಂಗ ತಲಿ ಅಳಗ್ಯಾಡಿಸ್ಯಾನ?
ಹೌದು.
ಹಿಂಗ ತಲಿ ಅಳಗ್ಯಾಡಿಸಿದಂತ ಸಂದರ್ಭದಾಗ, ತಲಿ ಅಳಗ್ಯಾಡಿಸಿದಾಗ ಒಂದು ಕೂಸು ಹುಟ್ಟ್ಯದ.
ಹೌದು. ಏನು ತಲೆ ಅಳಗಾಡ್ಸಾಗ ಒಂದು ಕೂಸು ಹುಟ್ಟ್ಯದ.
ಪರಮಾತ್ಮ ತಪಸ್ವರಿ ಕೂತಂತ ಸಂದರ್ಭದಾಗ ಹಿಂಗ ತಲಿ ಅಳಗ್ಯಾಡಿಸ್ಯಾನ.
ಹೌದು.
ಆ ತಲಿ ಅಳಗ್ಯಾಡಿಸುವಂತ ಸಂದರ್ಭದಾಗ ಒಂದು ಕೂಸು ಹುಟ್ಟ್ಯದ. ಆ ಕೂಸಿನ ಹೆಸರೇನ? ಕೂಸು ಹುಟ್ಟಿದ ಕೂಡ್ಲೇನೆ ಅಳ್ಳಿ ಕತ್ತಿ.
ಹೌದು.
ಆ ಕೂಸಿಗೆ ಮಲಿ ಹಾಲು ಕುಡಿಸಿದವ್ರು ಯಾರು?
ಹೌದು, ಪ್ರಶ್ನೆ ಹಂಗೈತ್ ನೋಡು. ಬರೀ ತಲೆ ಅಳಗಾಡ್ಸ್ರ ಮಕ್ಳು ಹುಟ್ಲತ್ತಾವತ್.
ಹೌದು.
ಈಗಿನವ್ರೆಲ್ಲ ದವಾಖಾನಿ ದೇವ್ರ ದಿಂಡ್ರ ಅಂದ್ರೆ ಏನು ಮಕ್ಳೇ ಅವಲ್ಗೆವು.
ಹೆಂಗಂದಿ?
20-30 ಸಾವಿರ ರೂಪಾಯಿ ದವಾಖಾನಿ ಯಾಕೆ ಸೈಲತ್ತಾವ? ಹೆಂಡತಿಗೆ ಬೇಕಾ ತಿರ್ಸ್ತಾ ತಂದು ಏನು ಕೆಲಸ ಕೊಡೋಲ್ಗೆ ಈಗ.
ಅವ್ರ ತಲೆ ಅಳಗಾಡಿಸಿದ್ರೆ ಮಕ್ಕಳ ಯಾವಂದಿ?
ಬರೀ ತಲೆ ಅಳಿಯಾಡ್ಸ್ರ ಮಕ್ಕಳು.
ಇರ್ಲಿ, ಆಗಿನವ್ರು ಮಾಡ್ತಕ್ಕಂಥ ಪ್ರಪಂಚ ಬ್ಯಾರೆ ಅದ, ನಿನ್ನ ಕೌದ್ಯಾನ ಪ್ರಪಂಚ ಬ್ಯಾರೆ ಅದ ತಮ್ಮ.
ಬ್ಯಾರೆ ಅದವ. ನಮ್ಮ ಏನ್ ನೋಡ್ತೀರಿ, ವಡಾಪಾವ್ ತಿರ್ಸ್ತೇವೆ, ಗೋಬಿ ಮಂಚೂರಿ ತಿರ್ಸ್ತೇವೆ, ಕೆಲಸ ಕೊಡೋಲ್ಗೆ ನಾ ಎರಡೆರಡು ವರ್ಷ ಗಟ್ಲೆ ಅದು.
ನಿನ್ನ ಹ್ಯಾಂಗ್ ತಡಿ ಅಂದ್ರೆ ಅಡಿವಲ್ಲಂದಿ.
ಏನು ಹಡಿಯಲಿ ಚೆಕ್ ಮಾಡಿ ಸಾಕಾಯ್ತದ, ರಿಪೋರ್ಟ್ ತೆಗಿಸಿಟ್ಟುದಾಗ ಮನೆ ರಿಪೋರ್ಟ.
ಏ ಏ ಕೋಡಿ ಒಂದು ಮಾತು ಹೇಳ್ತೇನೆ, ಬಹಳ ಚಂದ ತಂಗಿಗೆ ಬುದ್ಧಿ ಮಾತು ಹೇಳಿದ.
ಹೇಳೋಣವ ಬುದ್ಧಿ ಮಾತ.
ಹೌದಿಲ್ಲ?
ಹೌದು.
ನೇ ಆ ತಂಗಿಗೆ ಹಂಗ ಆಗ್ಬೇಡ ಅನ್ನುವಂತ ಮಾತನ್ನ ಹೇಳಿದ, ಒಳ್ಳೆಯ ಮಾತ.
ಹೌದು.
ಹೌದಿಲ್ಲ?
ಹೌದು.
ತಂಗಿಗೆ ಬುದ್ಧಿ ಹೇಳಕತ್ತಿ ಕರೆ, ಮೊದಲು ನಿನ್ನಲ್ಲಿ ರೀತಿ ನೀತಿ ಗುಣ ಸುದ್ದಿಟ್ಕೋ.
ಮೊದಲು ನಿನ್ನ ತಲೆಯ ಮನಸ್ಸು ಸುದ್ದಿಟ್ಟುಕೋ.
ಇಲ್ಲ, ನಾನೇ ಹೇಳಿದಂಗ ಪ್ರಕಾರನೇ ನಡೀತೀನಿ. ಸ್ವರೂಪಾನಿಕೆ ನಡ್ಕೊಳ್ಳು, ತಪ್ಪು ಮಾಡ್ಲು, ಏನೋ ಆಕಿ ಶಿಕ್ಷೆ ಅನುಭವಿಸಲು.
ಮಾಡಿದ ಅನುಭವಿಸಿಳು.
ಆದ್ರ ಅವರು ರಾಕ್ಷಸ ಜಾತಿಯವರು, ನಾವು ಮಾನವ ಜಾತಿಯವರಟ್ಟೆ.
ಹೌದು.
ಹೌದಿಲ್ಲ?
ಹೌದು.
ಆ ರಾಕ್ಷಸ ಜಾತಿಗಳನ್ನ ತಂದ ಮಾನವ ಜಾತಿಗೆ ನೀ ಹೋಲಿಸಿ ಮಾತಾಡಬೇಡ.
ಹೋಲಿಸ್ಬೇಡಪ್ಪ.
ಹೌದಿಲ್ಲ?
ಈ ಹಾಲು ಮತದೊಳಗ ಅಣ್ಣ ತಂಗಿ ಎಷ್ಟೋ ಮಂದಿ ಇದಾರ.
ಅದಾರವ ಜಗತ್ನ್ಯಾಗ.
ಹಾಲು ಮತದೊಳಗನೆ ಐತಿ ಇತಿಹಾಸದ ಗುಮ್ ಹೊರಗ ವಿಷಯ ಹೊರಗ ತೆಗಿ.
ತೆಗಿ ಹೋಗಿ ನಾ ಸ್ವಲ್ಪ ವಿಷಯ ಕಡೆ ಒಳಗ.
ಅಣ್ಣ ಕಳವೆ ನಾರಾಯಣಗೌಡನ ತಂಗಿ ಸೂರಮದೇವಿ ಇದಾಳ.
ಹೌದಾ?
ಯಾಕ ಈ ವಿಷಯ ಮಾತಾಡಕ್ ನಿನಗೆ ಬ್ಯಾನಿ ಬರ್ತದನ?
ಏನ್ ನೆಗಡಿ ಬರ್ತದೇನು?
ಇಲ್ಲ, ಇವನ್ ಒಳಗಿನ ಹುಳಕ ತೆಗಿತಾಳ ತಂಗಿ.
ಮಗನ.
ನಾನು ಹಾಲು ಮತದಾಗೆ.
ಹೌದು.
ನೀನು ಹಾಲು ಮತದವ ಅಣ್ಣ.
ಅದಾರವ.
ಇಬ್ಬರು ಹಾಲು ಮತದವರಲ್ಲಿ ಇಲ್ಲಿ ಹಾಡ್ಲಿಕ್ಕೆ ಬಂದಿಪ್ಪ. ಸೂರಮದೇವಿ ಹಾಲು ಮತ ಸಮಾಜದೊಳಗೆ ಬೆಳೆದಾಳಪ್ಪ ಅಂದ್ರ ತಂಗಿ ಆಗಿರ್ತಕ್ಕಂಥ ಸೂರಮದೇವಿ ಏನಾರ ತಪ್ಪು ಮಾಡಿಲ್ಲನ?
ಬೆಳೆದಾಳ ಅಂದ್ರ ಮಾಡಿಲೇನು?
ಆಕೆ ಸೂರಮದೇವಿ ತಪ್ಪು ಮಾಡಿ ಅವ್ರ ಸಭದಾಗ ಹೇಳು. ಇವತ್ತು ನಿನ್ನ ಬಗ್ಗಿ ಕಾಲು ಹಿಡಿದು ಹೋಗ್ ನನ್ನ ನಮ್ಮದ ತಪ್ಪಾಗ್ಯದನ್ನ ಅಂತನ್ಯ.
ಹೌದವ ಮಾತ.
ನೀ ಆ ರಾಕ್ಷಸ ಜಾತಿಯವ್ರನ್ನ ತಗೊಂಡು ಮಾನವ್ರು ಹೋಲಿಸಿ.
ಹೌದು.
ಹಂಗಾಯ್ತು ಹಿಂಗಾಯ್ತು, ನೀನು ರಾಕ್ಷಸ ಕುಲದ ಹುಟ್ಟಿದಿ ಕಾಣ್ತದ.
ಹೆಂಗ ಯಾರಿಗುನಪ್ಪ ಮನ್ಯಾಗ ಲತ್ತಿತ್ತು ಚಟ ಅದಾವ ನಮ್ಮ ಅವ್ವಗಳ ಕಡೆ.
ಮತ್ತ ಲತ್ತಿ ತಿನ್ನಿಸ್ಕೊಂಡ ನಾವು.
ತಿಂದು ತಿಂದೆ ಹಂಗ ನಮ್ಮ ಅವ್ವರ ಕಡೆ ಗಿಡ್ಡ 3 ಫೂಟ್ ಉಳ್ದಾನ ಹೊಟ್ಟೆನು.
ಹೌದಿಲ್ಲ?
ಹಾ.
ಇರ್ಲಿ, ನನ್ನ ಮಗಳು ನೋಡ್ರ 6 ಫೂಟ್ ಹೆಂಗದಾಳ ನೋಡ್ ನನಗೈತೀನಿ.
ನಮ್ಮ ಅಪ್ಪ ನೋಡ್ ಹೊಟ್ಟೆ 3 3 ಪೌನೆ 3 ಫೂಟ್ ಐತಿ.
2.75 ಫೂಟ್.
ಹೌದು.
ಇರ್ಲಿ, ಮಾತನ್ನ ಒಂದು ಮಾತು ತಂಗಿಗೆ ಬುದ್ಧಿ ಮಾತು ಹೇಳಿದ ನಿನ್ನ ಯಾರೋ ಸೂರ್ಪಾಣಿಕೆಗೆ.
ಹೌದು. ಹೇಳಿದವ ಅಣ್ಣ.
ಸೂರ್ಪಾಣಿಕೆ ರಾಮನ ಮೇಲೆ ಮನಸ್ಸು ಮಾಡಿದ, ಆ ಮನಸ್ಸಿಗೆ ಒಪ್ಪಗೋಲಿಲ್ಲ ರಾಮ. ನಾ ಏಕ ಪತ್ನಿತ್ವದೇನಿ, ನಾನು ನಿನ್ನ ಜೋಡಿ ಭೋಗ ಮಾಡೋದಿಲ್ಲ ಅನ್ನುವಂತ ಮಾತನ್ನ ಏನೇನೋ ಮಾತ ಅವ್ರು ಮಾತಾಕತ್ತಿ ಇಬ್ಬರಲ್ಲಿ ಮುಗಿತ್ ಮಾತಾಯ್ತು.
ಹೌದು. ಆಯ್ತವ.
ಅವಾಕಿನ ತಿರಸ್ಕಾರ ಮಾಡಿ ಕಳಿಸಿದ.
ಕಳಿಸ್ದ.
ಅವಾಗ ತಂಗಿಗ ಮನೆಗೆ ಬಂದ ಕೂಡ ರಾವಣನ ತಂಗಿ ಸೂರ್ಪಣಿಕೆ ರಾಮನ ಮೇಲೆ ಹಂಗ್ಯಾಕ ನೀ ಮನಸ್ಸು ಮಾಡಿದಪ್ಪ?
ಸೂರ್ಪನಿಗೆ
ಎರಡು ತಂಗಿನ ಕಟ್ಟಿ ಹೊಡಿಬೇಕಾಗಿತ್ತು.
ಹೊಡಿಬೇಕಾಗಿತ್ತು ರೌತು ಪಪ್ಪ.
ತಪ್ಪು ಮಾಡಿರಲ್ಲ ತಂಗಿಕಿ, ಮಾಡ್ಲಿಕ್ಕೆ ಹೋಗಿದ್ಲು. ಮನಸ್ಸು ಜಾರ್ಲಿಕ್ಕತ್ತಿದ್ದು ಯಾರ್ದು? ಸೂರ್ಪಣಿಕಿದು.
ಸೂರ್ಪನಕ್ಕಿದು.
ಮನಸ್ಸು ಜಾರುವಂತ ತಂಗಿನ ಹತೋಟಿಯಲ್ಲಿ ತಗೊಂಡ ಬಾ ತಂಗಿ ತಿಳ್ಕೊಂಡು ಯಾಡ ಹೊಡಿಬೇಕಾಗಿತ್ತು.
ಯಾಕೆ ಗಪ್ಪ ಕೂತಿ?
ಏ ಕುಲಕಂಠ, ನೀ ಏನು ಮಾಡಿದಿ?
ನೀ ಏನ್ ಮಾಡಿ?
ನಮ್ಮ ತಂಗಿಗೆ ಅವ್ರು ಹ್ಯಾಂಗ ಮಾಡ್ಯಾರಪ್ಪ ಅಂದ್ರ ನಾನು ಒಂದು ಘಾತ ಮಾಡ್ಬೇಕಂದು ರಾಮನ ಹೆಂಡತಿ ಮೇಲೆ ಮನಸ್ಸು ಮಾಡಿದಿ, ರಾಮನ ಹೆಂಡತಿ ಸೀತಾನ ಒಯ್ದಿ.
ಹೌದಾ? ನೋಡಿದ ಗಂಡಸು ಜಾತಿ.
ಯಾಕ ಮತ್ತೊಬ್ಬನ ಹೆಂಡತಿ ಮೇಲೆ ಮನಸ್ಸು ಮಾಡಕ ನಾಚಿಕ್ ಬರ್ಲಿಲ್ಲ ನಿನಗ?
ನಿಮ್ ಹೋತಿನ ಕುಲದವ್ರಿಗೆ.
ಅಲ್ಲ, ಆ ತಂಗಿದ ಮಾತು ಹೇಳದಿ, ತಂಗಿ ಹೊಡೆದ ಬೇಡ ಬುದ್ಧಿ ಮಾತೇಳು.
ಹೇಳೋಣ.
ಇವತ್ತು ತಂಗಿ ಸುಮಿತ್ರ ಹಿಂಗೆ ತಪ್ಪಿದೆ ಬನ್ನಿ, ಹೊಡೆದ್ರು ಕೂಡ ಎರಡು ಹೊಡೆಸ್ಕೊಂಡು ಹೋಗ್ತೀನಿ ಅಣ್ಣ.
ಹೊಳ್ಳಿ ಅನ್ನಂಗಿಲ್ಲ.
ಹೊಳ್ಳೆ ಏನೋ ಮಾತಾಡಪ್ಪ, ನಮ್ಮ ಅಪ್ಪ ನಮ್ಮ ಜಾತಿ ಮಗಳೇ ಅಲ್ಲ ನಾನ.
ಹೌದು.
ಆದ್ರ ನೀ ಹಲಕಟ್ಟಗಿರಿ ಮಾಡಬೇಡ, ನೀ ಹಲಕಟ್ಟಗಿರಿ ಮಾಡಬೇಡ.
ನೀ ಪಚ್ಚಿರು ಕಚ್ಚಾಗ.
ನೀ ಪಚ್ಚಿರು.
ಕಚ್ಚಾಗ.
ಕರೆದ ಮಗನ ಮಾತು ಹೆಂಗ್ ಬರ್ತಾವ ನೋಡು, ಉದುರು ಉದುರು ಬರ್ತಾವ.
ಮಗನ.
ನನ್ನ ಮಾತು ಸ್ವಲ್ಪ ಸೂಕ್ಷ್ಮ ಅಂದ್ರ ಮಗನ ಮಾತು ಇದಕ್ಕಿಂತ ಒರಟ ಬರ್ತಾವ.
ಮಗನ ನೀ 3 ಫುಟ್ 4 ಫುಟ್ ನಿನ್ಕ 1 ಫುಟ್ ಮಗ ಹೆಚ್ಚಿಗೆ.
ಮತ್ತ ನನ್ನ ಮಾತು ಸ್ವಲ್ಪ ಒರಟು ಹೋದಪ್ಪ ಅಂದ್ರೆ ಇವ್ ಎರಡು ಪಟ್ಟು ಒರಟು ಮಾತಾಡ್ತೇನೆ ನಾವು ನಿನ್ನ ಮಗ.
ಮಗ.
ಹೌದಿಲ್ಲ? ಅದಕ್ಕ ನೀ ಮೊದಲು ಪಚ್ಚಿರಿಯನ್ನ.
ನೀ ಮತ್ತೊಬ್ಬನ ಹೆಂಡತಿ ಮೇಲೆ ಮನಸ್ಸು ಮಾಡೋದು ಬಿಡು.
ಬಿಡು ಯಪ್ಪ.
ಅದಕ್ಕ ಹೇಳಿನ್ಯಾ, ಏನ ಹೇಳಿನಿ?
ಏನವ್ವ?
ಹಿರಿಂದಿ ಚಾಲ ಮನೆ ಮಂದಿಗೆಲ್ಲ, ನೀ ಮನೆ ಮಂದಿಗೆಲ್ಲ ಕಲಿಸಬೇಡ ಅಣ್ಣ.
ಕಲಿಸ್ಬೇಡ ಪಪ್ಪ, ಇದೆಲ್ಲ ಸರಿ ಅಲ್ಲ ನಿನ್ ದಗದ.
ನಿನ್ನ ದಗದ ಸರಿ ಅಲ್ಲ, ಹೌದಿಲ್ಲ? ಹಾಸಿಗೆಯಾಗ ಹೇಸಿಗೆ ಮಾಡುವಂತ ವ್ಯವಹಾರ ನೀ ಮಾತಾಡ್ಲಿಕ್ಕೆ ಹೋಗಬೇಡ.
ಹೌದು.
ಆ ರಾಕ್ಷಸ ಕುಲದವ್ರನ್ನ ಇಲ್ಲಿ ಹೋಲಿಸಬೇಡ.
ಮಾನವ ಕುಲಕ್ಕೆ ಹೋಲಿಸ್ಬೇಡ.
ಮಾನವ ಕುಲ ನೀ ಹಂಗ ಹೋಲಿಸಾವಿದ್ದೀಪ್ಪ ಅಂದ್ರ, ನೀ ಶೂರ್ಪನಖಿ ಬಗ್ಗೆ ಮಾತು ಹೇಳಾವಿದ್ದೀಪ್ಪ ಅಂದ್ರ, ನೀ ನಿನ್ನ ಹೆಂಡತಿನ ಬಿಟ್ಟು ಮತ್ತೊಬ್ಬಕ್ಕಿ ಹೆಂಡತಿ ಮೇಲೆ ಯಾಕ ಮನಸ್ಸು ಮಾಡಿದಿ?
ಹೌದು. ಹೌದು. ಯಾಕೆ ಮನಸ್ಸು ಮಾಡ್ದಿ?
ಮನೆಯೊಳಗದಳ ರಾವಣನ ಹೆಂಡತಿ.
ಬಂಗಾರ ಇದ್ದಕ್ಕೆ ನಮ್ಮ ಹೌದಾಳ.
ಬಂಗಾರ ಅಂತಕ್ಕೆ ಮಗದ ಹೆಂಡತಿದಾಳ. ಆ ಹೆಂಡತಿನ ಬಿಟ್ಟ ರಾಮನ ಹೆಂಡತಿ ಮ್ಯಾಲ ನೀ ಯಾಕ ಮನಸ್ಸು ಮಾಡಿದಿ?
ಹೌದು.
ಬಿಡ್ರಿ ಇಂಥವು ಚಟಗಳು. ಮೊದಲು ಸುಧಾರಿಸಿ ಕಲಿತಿದ್ದೆ ಅಂತ ನಮ್ಮ ಅಣ್ಣ ಭಾಳ ಹಿಂಗದಾನಪ್ಪ ಅಂತ ನಮಗೂ ಒಂದು ಅಂಜಿಕೆ ಇರ್ತದ.
ನೀವೇ ಮೊದಲು ಪಕ್ಷ ಇಲ್ಲ, ಇಲ್ಲಿ ಬಂದ್ ನಮಗ್ ಪಕ್ಷ ಇರುತ್ತೆ.
ಇರ್ಲಿ, ನಾ ಯಾಕ ನೀ ಪಚ್ಚಿ ಇದ್ದದ್ದು ಹೇಳು ಬೇಕಾರೆ ಬಿಡು, ನಾನು ಮಾತ್ರ ಹೆಂಗಿರ್ಬೇಕಲ್ಲ ಹೆಣ್ಣಿನ ಧರ್ಮದಾಗ ಹ್ಯಾಂಗಿರ್ಬೇಕು, ಹೆಂಗ ನಡಿಬೇಕು, ರೀತಿ ನೀತಿ ಹ್ಯಾಂಗಿರ್ಬೇಕು.
ಆ ಟೈಪ್.
ಅದಕ್ಕೆ ಹೇಳಿನಿ, ರಾತ್ರಿ ಬಾರಾದಾಗ ಬಂದು ತಂಗಿ ಕಡೆ ಬಂದು ನೀ ಪರೀಕ್ಷೆ ಮಾಡ ತಂಗಿನ.
ಹೌದಾ?
ಹೌದಿಲ್ಲ? ಎಂದ ಹೋತಲ ಅಲ್ಲೇ ಹಿಡಿದು ನಿತ್ತ ಕಡಿ ಮಾತ ಗಾತಾಗಿರಬಾರ್ದನ್ನ.
ಹೌದಾ?
ಅದಕ್ಕ ಎಲ್ಲಾ ತಂಗಿಗಳಿಗೆ ತಂಗಿ ಈಕೆ ಅಲ್ಲನ್ನ ಅನ್ನುವಂತ ಮಾತನ್ನ ನಿನಗ ಹೇಳಿ ನಮ್ಮ ಅಣ್ಣ ಹ್ಯಾಂಗ ಹೇಳ್ತಾನ, ಅಣ್ಣನ ಆಜ್ಞೆದೊಳಗೇನೆ ನಡಿತೀನಿ, ನನಗ ಅಣ್ಣ ತಮ್ಮರು ಬೇಕು.
ಎಲ್ಲಾ ಹೌದು, ಮತ್ ಪಂಪ್ ಹೊಡೆದ್ರು ನೋಡಿ ಇಲ್ಲೇ ಅಣ್ಣ ಬೇಕಂತ ಆಸ್ತಿ ಬೇಡುದು.
ಏಯ್.
ಮತ್ತ ಮಾಡಿ ರಕ್ಷಾ ಬಂದ್ರ ಬತ್ಲ ಮತ್ತೆ ಹಣ್ಣುಗಳು ರಮಿಸುದು, ಕಾಲು ಬೀಳಿಸ್ಕೊಳ್ಳೋದು, ಹತ್ರ ಕಡೆ ಅರ್ಧ ತೊಲಿ ಬಂಗಾರ, 2-2 ಸಾವಿರ ರೂಪಾಯಿ ಕುಡುದು, ಅಟ್ಟೆ 100 ಇಟ್ರ ಮಾರಿ ಗಂಟು ಹಾಕುದು, 1000 ಇಟ್ರ ಆಗದಿ ಮತ್ ತಮ್ಮಗ.
ಏ, ಈಗ ಎಷ್ಟು ಮಾತಾಡ್ತೀವೋ?
10 ಸಲ ಬೆಳಗ್ತಾರ ಆರ್ತಿ. ಮೀ ಸುಡೋಗ ಆರ್ತಿ ಬೆಳಗ್ತಾರ ಇವ್ರು, ರೊಕ್ಕ ಕಮ್ಮಿ ಇಟ್ರ ಅಂದ್ರ.
ನೋಡ ಅಮ್ಮಗ ನೋಡಪ್ಪ, ಏನ ಮನೆ ಮಾತಾಡೋದ ನನಗ ಮಂದ್ಯಾಗ.
ಇಲ್ಲ ಮಗನ ಮಾತು ಕರೆಯೋದಿಲ್ಲ.
ತಮ್ಮ ರಾಖಿ ಎದಕ್ಕೆ ಕಟ್ತೀನವ?
ನಿಮಗ ರೊಕ್ಕ ಹೆಚ್ಚಿಗೆ ಇಡ್ತಾರ್ತ.
ಏಯ್ ಕೊಡಿ, ಎಂತಾರೋ ಕೆಟ್ಟ ಕಾಮುಕ ಜಾತಿಯವರು ಹೆಣ್ಣಿನ ಮೇಲೆ ಮನಸ್ಸು ಮಾಡಬಾರದು.
ಹೌದು. ಮಾಡಬಾರದು.
ಜೋರ ಕಡ್ತ ಮಾಡಿದ್ರಪ್ಪ ಅಂತಂದ್ರ ಅವ್ರನ್ನ ರಕ್ಷಣೆ ಮಾಡ್ಲಾಕ ನಮ್ಮ ಬೆನ್ನೆಲುಬಾಗಿ ಅಣ್ಣತಮ್ಮರು ಇರ್ಲಿ ಅಂತ ತಿಳ್ಕೊಂಡು ರಕ್ಷಾಬಂಧನ ಮಾಡಿದಾರ.
ಹೌದು ಹೌದವ್ವ, ಹೌದು.
ಹೌದಿಲ್ಲ?
ಹೌದು.
ಮತ್ತ ರೊಕ್ಕಕ್ಕೆ ಹಸಿ ಕಟ್ತಾರಂದಿ.
ಎಲ್ಲ ಒಳ ತೋಡೆ ಮಂದಿ ಬಾಳ ಕೆಟ್ಟ ಐತೆ ನಿಮ್ ಕೂಡಿಲ್ಲ.
ಕಬರಿಗೇಡಿ.
ಒಂದೊಂದ್ ತೊಡೆ ಮಂದಿ ಮಾನ್ಯ ಹತ್ತಿ ಸಲಕ್ ನಾನೇ ಆರ್ತಿ ಬೆಳಗ 100 ಇಡ ಮಾರಿ ಗಂಟು ಹಾಕಿಲ್ಲ ನಮ್ಮ ತಂಗಿ.
ಹಿಂಗ.
ಒಂದೇ ಸಲ ಬತ್ತ ಆರ್ತಿ ಮಾರಿಗೆ, ಎರಡನೇ ಸಲಕ್ ಆರ್ತಿ ಹೋಗಿ ಕಾಟ ಮ್ಯಾಗ ಕೂತ್ ಮೀ ಸುಟ್ಟವ್ರು ಈಗ ಬಂದು.
ಇರ್ಲಿ, ಬಹಳ ಮಾತನಾಡಲಾರ್ದನೆ ಅಣ್ಣನ ಬಳಗದವರು ಪ್ರಶ್ನೆ ಕೇಳ್ಯಾರು.
ಹೌದು. ಹೌದವ. ಏನು ಕೇಳಿದ್ರವ?
ನಿನ್ನ ಪ್ರಶ್ನೆ ಉತ್ತರ ನಿನಗೆ ಅವಾಗನೇ ಹೇಳಿಬಿಟ್ಟಿನಿ ಚಾಲದಾಗ, ಹೊಳ್ಳಿ ಅದನ್ನೇನು ತೆಗೆಯುವ ಅವಶ್ಯಕತೆ ಇಲ್ಲ.
ಹೌದು.
ಜಗತ್ತಿನೊಳಗಿರೋ ಬರ್ತಕ್ಕಂಥ ಒಬ್ಬ ಸುಮಿತ್ರ ತಪ್ಪು ಮಾಡ್ಯಾಳತ್ತ.
ಹೌದು.
ಯಾವ ತಪ್ಪು ಮಾಡ್ಯಾಳ ಆ ಸುಮಿತ್ರ ಯಾರ ಅಂತ ಕೇಳ್ತಿ.
ಹೌದು.
ನಾ ಕೇಳು ಪದ್ಧತಿಲಿ ಕೇಳು.
ಹೌದು.
ಅದಕ್ಕಾಗಿ ನೀ ಕೇಳಿರ್ತಕ್ಕಂಥ ಪ್ರಶ್ನೆ ಒಂದು ಆಧಾರಬದ್ಧವಾಗಿ ಯಾರು ಕೇಳಿನಂತೇಳು, ಹಿಂಗೆ ಐತಿ ಅಂತೇಳು, ಹಾಲು ಮತ್ತಾರ ಹೇಳು, 18ರ ರಾಮಾಯಣ ಮಹಾಭಾರತರ ಹೇಳು.
ಎದ್ರಾಗ್ರ ಒಂದ್ರದಾಗಿತ್ತಂದ್ರ ಹುಡ್ಕೊಳಕ್ ಚಂದ ಆತದ.
ಚಂದ ಆಗದೆ ಜಗತ್ತಿನಾಗ ಸುಮಿತ್ರಗಳು ಬಹಳ ಮಂದಿ ಇದೇ ಊರಾಗ ಎಷ್ಟೋ ಜನ ಅದಾರ. ಯಾವ ಸುಮಿತ್ರ ಅಂತೇಳು ಅದಕ್ಕೆ ಹೇಳಿ ನನಗೆ ರೌತುಗಳು ಹಿಂಗ ಮಾಡ್ಯಾರ.
ಹೌದು. ಹಾ.
ಕಣ್ಣು ಒಂದು ಹುಡುಗಿ ಕಣ್ಣಿಟ್ಟು ಬಡಸ್ಕೊಂಡಾರ. ಆ ರೌತು ಯಾರಂದ್ರ ಏನ್ ಹಿಂಗ ಹೇಳೋದಾಗ್ತದ.
ಹಂಗಾಗಿ ಹೇಳೋದಾತತ್ರಿ.
ಅದಕ್ಕೆ ಆ ಮಾತಿನ ವ್ಯವಹಾರ ಗೋಜಿಕ್ ಹೋಗಬೇಡಣ್ಣ. ಆ ಪ್ರಶ್ನೆ ಕೇಳವಿದ್ರ ಸಿದ್ಧಾಟಿಕೆ ರೂಪದಾಗ ಹಾಲು ಮತದೊಳಗ ಗಚ್ಚಿ ವಿಷಯ ಕೇಳು.
ಹೆಸರಿಟ್ಟು ಕೇಳ.
ಏನ ಬರ್ತಿತ್ತಂದ್ರ ಬರ್ತೈತಿ ಅಂತ ಹೇಳ್ತಾನೆ, ಇಲ್ಲ ಅಂದ್ರ ನಂದೇನ ಕೈಯನ್ನು ಬಳಿ ಹೊಡಿದಿಲ್ಲ, ನಮ್ಮ ಅನ್ನದಿ ನೀ ಹೇಳಿ ಹೋಗತ್ ಹೇಳ್ತೀನಿ.
ಹೌದು. ಹೌದು.
ಹೌದಿಲ್ಲ?
ಪ್ರಶ್ನೆ ಭಾರಿ ತೆಗದಿ ಪೈವು.
ಅದಕ್ಕಾಗಿ ಅವರು ಹಂಗೆ ನಮ್ಮ ಅಣ್ಣ ಹೇಳತ್ತಾನ, ಅವರು ಹಂಗೆ ಮಾಡ್ಯಾರತ್ತೇಳಿ ನೀವು ಹಂಗೆ ಮಾಡಬೇಡ್ರಿ.
ನೀವೊಂದು ಕೇಳಲ ಚಲೋ ಅಂತದ.
ನೀವು ಸುಮಿತ್ರ ಅಂತ ಕೇಳ್ರಿ, ನೀವು ರಾವತಂದ್ ಕೇಳಬೇಡ್ರಿ, ನೀವು ಬ್ಯಾರೆ ಕೇಳ್ರಿ ಅಂತ ಹೇಳಕತ್ತಾರ.
ಹೌದು.
ನೇರವಾಗಿ ಅಣ್ಣನ ಬಳಗದ ಒಂದು ಪ್ರಶ್ನೆ ಏನಪ್ಪ ಹತ್ರ,
ಏನವ ಪ್ರಶ್ನೆ?
ಅನುರೇನ ತೃಣಕಾಷ್ಟದಲ್ಲಿ ಭಗವಂತ ಒಬ್ಬನೇ ದಾನ.
ಅದಾನೆವ.
ಅವನ ಆಜ್ಞೆ ಇಲ್ಲದ ಯಾವ ಹುಳ ಹುಪ್ಪಡಿ ಕಡ್ಡಿ ಕೂಡ ಕಸ ಕಡ್ಡಿ ಕೂಡ ಅಡಗಾಡ್ದಿಲ್ಲ.
ಅಳಿಯಾಡುದಿಲ್ಲ.
ಅವನೇ ಭಗವಂತ, ಅವನೇ ಪರಮಾತ್ಮ, ಅವನೇ ಶಿವ.
ಶಿವ.
ಹೌದಿಲ್ಲ?
ಹೌದು.
ಆ ಶಿವ ಆಗಿರ್ತಕ್ಕಂಥವ ಒಂದು ಸಂದರ್ಭದಾಗ ತಪಸ್ವರಿ ಕೂತಾನ.
ಕುತ್ತಾನ.
ತಪಸ್ವರಿ ಕೂತಂತ ಸಂದರ್ಭದಾಗ ತಲಿ ಅಳಗ್ಯಾಡಿಸಿದಾನ. ಹಿಂಗ
ಏನು ಹಿಂಗ ತಲೆ ಅಳಿಗಾಡ್ಸ್ಯಾನ.
ಹೆಂಗ ತಲಿ ಅಳಗ್ಯಾಡಿಸ್ಯಾನ?
ಹೌದು.
ಹೆಂಗ ತಲಿ ಅಳಗ್ಯಾಡಿಸಿದಂತ ಸಂದರ್ಭದಾಗ ತಲಿ ಅಳಗ್ಯಾಡಿಸಿದಾಗ ಒಂದು ಕೂಸು ಹುಟ್ಟ್ಯದ.
ಹೌದು. ಏನೋ ತಲೆ ಅಳಿಯಾಡ್ಸಾಗ ಒಂದು ಕೂಸು ಹುಟ್ಟ್ಯದ.
ಪರಮಾತ್ಮ ತಪಸ್ವರಿ ಕೂತಂತ ಸಂದರ್ಭದಾಗ ಹಿಂಗ ತಲಿ ಅಳಗ್ಯಾಡಿಸ್ಯಾನ.
ಹೌದು.
ಆ ತಲಿ ಅಳಗ್ಯಾಡಿಸುವಂತ ಸಂದರ್ಭದಾಗ ಒಂದು ಕೂಸು ಹುಟ್ಟ್ಯದ. ಆ ಕೂಸಿನ ಹೆಸರೇನ? ಕೂಸು ಹುಟ್ಟಿದ ಕೂಡ್ಲೇನೆ ಅಳ್ಳಿ ಕತ್ತಿ.
ಹೌದು.
ಆ ಕೂಸಿಗೆ ಮಲಿ ಹಾಲು ಕುಡಿಸಿದವ್ರು ಯಾರು?
ಹೌದು. ಪ್ರಶ್ನೆ ಹಂಗೈತ್ ನೋಡು, ಬರೀ ತಲೆ ಅಳಿಯಾಡ್ಸ್ರ ಮಕ್ಳು ಹುಟ್ಲತ್ತಾವತ್.
ಹೌದು,
ಈಗಿನವ್ರೆಲ್ಲ ದವಾಖಾನಿ ದೇವ್ರ ದಿಂಡ್ರ ಆದ್ರೆ ಏನು ಮಕ್ಳೇ ಅವಲ್ಗೆವು.
ಹೆಂಗಂದಿ?
20-30 ಸಾವಿರ ರೂಪಾಯಿ ದವಾಖಾನಿ ಯಾಕೆ ಸೈಲತ್ತಾವ? ಹೆಂಡತಿಗೆ ಬೇಕಾ ತಿರ್ಸ್ತಾ ತಂದು ಏನು ಕೆಲಸ ಕೊಡೋಲ್ಗೆ ಈಗ.
ಅವ್ರ ತಲೆ ಅಳಗಾಡಿಸಿದ ಮಕ್ಕಳ ಯಾವಂದಿ?
ಬರೀ ತಲೆ ಅಳಿಯಾಡ್ಸ್ರ ಮಕ್ಕಳು.
ಇರ್ಲಿ, ಆಗಿನವ್ರು ಮಾಡ್ತಕ್ಕಂಥ ಪ್ರಪಂಚ ಬ್ಯಾರೆ ಅದ, ನಿನ್ನ ಕೌದ್ಯಾನ ಪ್ರಪಂಚ ಬ್ಯಾರೆ ಅದ ತಮ್ಮ.
ಬ್ಯಾರೆ ಅದವ. ನಮ್ಮ ಏನ್ ನೋಡ್ತೀರಿ, ವಡಾಪಾವ್ ತಿರ್ಸ್ತೇವೆ, ಗೋಬಿ ಮಂಚೂರಿ ತಿರ್ಸ್ತೇವೆ, ಕೆಲಸ ಕೊಡೋಲ್ಗೆ ನಾ ಎರಡೆರಡು ವರ್ಷ ಗಟ್ಲೆ ಅದು
ನಿನ್ನ ಹ್ಯಾಂಗ ತಡಿ ಅಂದ್ರೆ ಅಡಿವಲ್ಲಂದಿ.
ಏನು ಹಡಿಯಲಿ ಚೆಕ್ ಮಾಡಿ ಸಾಕಾಯ್ತದ. ರಿಪೋರ್ಟ್ ತೆಗಿ ಸಿಟ್ಟದಾಗೆ ಮನೆ ರಿಪೋರ್ಟ.
ಏ ಕೋಡಿ ಒಂದು ಮಾತು ಹೇಳ್ತೇನೆ.
ಹೌದೇವ.
ಸಿದ್ಧರು, ಶರಣರು, ಸತ್ಪುರುಷರು, ಸಾಧು ಸಂತರು ಇವರೂ ಪ್ರಪಂಚ ಮಾಡ್ಯಾರ, ಕರಿತಲಿ ಮಾನವರು ಮಾಡ್ಲಿಕ್ಕತ್ಯಾರ.
ಮಾಡ್ಲಕತ್ತಾರವ.
ಈ ಸಾಧು ಸಂತರು ಮಾಡ್ತಕ್ಕಂಥ ಪ್ರಪಂಚ ಹ್ಯಾಂಗೈತಪ್ಪ ಅಂದ್ರ ಒಂದು ಆಕಳ ನೀರು ಕುಡ್ದಂಗೈತಿ. ಆಕಳ ನನ್ನ ಕೆರೆ ನೀರಿಗೆ ಬಿಟ್ಟಪ್ಪ ಅಂದ್ರ ಸೊಂಡಿಲೆ ನೀರು ಕುಡ್ದು ಹಿಂದ ಕುಂಡಿಲೆ ಸರಿತದ.
ಆಕಳ ಹೌದು.
ಆಕಳ. ಕಾಲಿಗೆ ಕೆಸರು ಹಚ್ಕೊಲಾರದೆ ಯಾಕಪ್ಪ ಅಂದ್ರೆ ಪ್ರಪಂಚ ಮಾಡ್ತದ.
ಮಾಡ್ತದೇವ.
ಇವರು ಸಾಧು ಸಂತರು.
ಸಂತರು.
ಆದ್ರೂ ನಾವೆಲ್ಲ ಕರಿತಲಿ ಮಾನವರು ಮಾಡ್ತಕ್ಕಂಥ ಪ್ರಪಂಚ ಇದು ಎಮ್ಮೆ ನೀರು ಕುಡ್ದಂಗ ಇದ.
ಹೆಂಗವ? ಆಕಳು ಬಾಯಿಲೆ ನೀರ್ ಕುಡ್ದದ, ಎಮ್ಮಿನೂ ಬಾಯಿಲೆ ನೀರ್ ಕುಡ್ದ, ಇದ್ರಾಗ ಏನ್ ಫರಕ್ ಐತ್ರಿ?
ಇದ್ರಾಗ ಏನು ಫರಕ್ ಅದಂದಿ?
ಹೌದು.
ಎಮ್ಮೆ ನೀರು ಕುಡಿಯುವಂತ ಸಂದರ್ಭದಾಗ ಏನ್ ಮಾಡ್ತದ?
ಏನ್ ಮಾಡ್ತದೇವ?
ಹೊಂಡದಾಗ ಹೋಗಿ ಉಚ್ಚಿ ಹೊಯ್ದ ನೀರೆಲ್ಲ ಕಲಕ ಮಾಡಿ ಹೆಂಡಿ ಹಾಕಿ ಹೊಳ್ಳಿ ಬರೋ ಸಂದರ್ಭದಾಗ ನೀರು ಕುಡಿದು ಬರ್ತದ, ಎಲ್ಲಾ ನೀರೆಲ್ಲ ಕಲಕ ಮಾಡಿ ಬಿಡ್ತದ ಇದು.
ಹೆಂಡಿ ಹಾಕಿ ಎಮ್ಮಿ.
ಎಮ್ಮಿದು.
ಹೌದು.
ಇದು ಕೌದ್ಯಾಗ ಮಾಡ್ತಕ್ಕಂಥ ಪ್ರಪಂಚ, ನಿನ್ನ ಏಳೆಂಟು ಕೌದ್ಯಾಗ ಮಾಡ್ತಕ್ಕಂಥ ಪ್ರಪಂಚ ಅದ.
ಇದು ನಾವು ಮಾಡ್ತಕ್ಕಂಥದ್ದು.
ಅದಕ್ಕೆ ಕರೀತಾರೆ ಮಾನವರಿಗೆ ಮತ್ತು ಸಾಧು ಸಂತರು ಸತ್ಪುರುಷರು ಸಿದ್ಧರು ಇವರಿಗೆ ನಮಗ ಅವರು ಪ್ರಪಂಚ ಮಾಡ್ಯಾರ, ಮಕ್ಕಳು ಹಾಡ್ದಾರ. ಅಮೋಘ ಸಿದ್ಧ ಅರಕೆರೆ ಗುಡ್ಡದ ಮೇಲೆ ಇರ್ತಿದ್ದ.
ಹೌದು.
ಪದ್ಮಾವತಿ ರಥದ ಮನೆಯೊಳಗಿರ್ತಿರು ಕರೆ, ಒಂದು ದಿನ ಗಂಡನ ಬೆಟ್ಟಿ ಹೆಂಡತಿಗಾಗಿಲ್ಲ, ಹೆಂಡತಿ ಬೆಟ್ಟಿ ಗಂಡನಿಗಾಗಿಲ್ಲ ಕರೆ, ಆಗ್ಲಾರ್ದು ಕಾರಿಕ ಭಂಡಾರದಿಂದ ಮಕ್ಕಳು ಹಾಡ್ದಾರ ಅವ್ರು, ಕಾರಿಕ ಭಂಡಾರದಿಂದ.
ಹೌದು ಹೌದು.
ಮಾಳಿಂಗರಾಯ ಮಂದಿ ಕೂಡ 4 ಮಂದಿ ಮಕ್ಕಳಾದ ಮಾಳಿಂಗರಾಯಗ ಗುರು ಕೊಟ್ಟಿರ್ತಕ್ಕಂಥ ಹೂವನ್ನ ಹೆಂಡತಿಗೆ ಹೋದ ಕೊಟ್ಟಂತ ಸಂದರ್ಭದಾಗ ಆ ಹೂವನ್ನ ಸೇವನೆ ಮಾಡೋದ್ರಿಂದ ಮಕ್ಕಳಾಗ್ಯಾವ, ಹೂವಿನ ಸೇವನೆದಿಂದ ಮಕ್ಕಳಾಗ್ಯಾವ.
ಹೌದವ. ನೋಡ್ರಿ.
ಹೌದಿಲ್ಲ? ಗೊಬ್ಬರ ಡಿಕ್ಕಿ ಒಳಗ ಗೋರಖನಾಥ ಹುಟ್ಟಿದ.
ಹುಟ್ಟಿದವ.
ತಿಪ್ಪ್ಯಾಗ ಗೋರಖನಾಥ ಹುಟ್ಟಿದ.
ತಿಪ್ಪ್ಯಾಗ.
ಲಿಂಗದೊಳಗ ಯಾರು ರೇವಣ ಸಿದ್ಧ ಹುಟ್ಟಿದ.
ಹೌದು.
ಶಿವನ ಜಡಿಯೊಳಗ ವೀರಭದ್ರ ಹುಟ್ಟಿದ. ಅದೇ ಜಡಿಯೊಳಗ ಕಾಳಿಕಾ ಮಾತೆ ಹುಟ್ಟಿಳು.
ಹುಟ್ಟಿದವ.
ಹೌದಿಲ್ಲ? ಭೂಮಿ ತಾಯಿಯೊಳಗ ಭೂಮಿಯೊಳಗ ನೇಗಲ ಹುಡಿದ ಜನಕ ರಾಜ.
ಹುಡಿದವ.
ನೇಗಲ ಹುಡಿದಂತ ಸಂದರ್ಭದಾಗ ನೇಗಲ ಕತ್ತಿ ಕೂಸು ಹೆಣ್ಣು ಕೂಸು ಸಿಕ್ತಿ ಸೀತಾಮಾತೆ ಹುಟ್ಟಿಳು.
ಹೌದು.
ಹೌದಿಲ್ಲ?
ಕಂಬದಾಗ ನರಸಿಂಹ.
ಆ ಕಂಬದಾಗ ನರಸಿಂಹ ಅವತಾರ ಬಂದದ.
ಹೌದು.
ಹುಟ್ಟಿದ್ದೆ ಬೇರೆ, ಅವತಾರನೇ ಬೇರೆ.
ಹೌದು.
ಹೌದಿಲ್ಲ? ಅದಕ್ಕ ಹಿಂಗ ಬರ್ತದ.
ಹೌದು.
ಅದಕ್ಕ ಬಾಳೇನು ಮಾತನಾಡ್ಲಾರ್ದನೆ ಅದಕ್ಕ ತಲಿ ಅಳೆಗಾಡಿಸಿದಂತ ಸಂದರ್ಭ, ಶಿವ ತಲಿ ಅಳೆಗಾಡಿಸಿದಂತ ಸಂದರ್ಭದಾಗ ಒಂದು ಕೂಸು ಹುಟ್ಟದ. ಕೂಸು ಹುಟ್ಟಿದ ಕೂಡಲೇ ಅಳ್ಳಿಕತ್ತಿ.
ಹೌದು.
ಆ ಅಳುವಂತ ಕೂಸಿಗೆ ಹಾಲು ಕುಡಿಸಿದಾರ. ಹಾಲು ಕುಡಿಸಿದಂತ ತಾಯಿ ಯಾರ? ಆ ಕೂಸೇನು ಹುಟ್ಟದಲ್ಲ, ಆ ಕೂಸಿನ ಹೆಸರೇನ?
ಹೆಸರೇನ?
ಹಿಂಗ ಪ್ರಶ್ನೆ ಕೇಳಣ್ಣ ಅನ್ನುವಂತ ಮಾತನ್ನ ನಿನಗ ವಿನಂತಿ ಪೂರ್ವಕವಾಗಿ ಕೇಳ್ಕೊಂಡು ಬಹಳ ಮಾತನಾಡ್ಲಾರ್ದನೆ.
ಕೇಳ್ಕೊಂಡು ಹೌದು.
ನಾಲ್ಕೇ ನುಡಿ ಚಾಲ ಪಟ್ಟಿ ಅಂಗಡಿ ಪಾರನು ಹ್ಯಾಡಿ.
ಹಾ, ಪಟ್ಟಿ ಅಂಗಡಿ ಪಾರ್ನು ಬಿಡ್ರಿ ಹೊರಗಿನ.
ಆಕೆದ ಹಾಡಿ
ಮಂಗಳಾರತಿ ಮಾಡೋಣನ್ರಿ.
ಏಯ್, ಪಾಳೆ ಅವ್ರಿಗೆ ಕೊಡು ನಾವು.
ಹೌದು, ಅವ್ರು ಹಾಡಿ ಮಾಡ್ತಾರ.
ಇರ್ಲಿ, ಆಚೆ ಕಡೆ ನನ್ನ ಆತ್ಮೀಯ ಅಣ್ಣನ ಬಳಗದವರು.
ಯಾರಿಪ್ಪ?
ಬೀರಲಿಂಗೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಬೂದ್ಯಾಳ.
ಬೂದ್ಯಾಳ, ಬೂದ್ಯಾಳ.
ಆ ಬೂದ್ಯಾಳ ಗ್ರಾಮದ ಸಿದ್ದು ಅಣ್ಣಗಳಾಗಿರ್ತಕ್ಕಂಥವ್ರು ಮೇಲಾಗಿ ಮಾತನಾಡುವಂತ ಸಂದರ್ಭದಾಗ ಅಣ್ಣ ಸ್ಟೇಜ್ ಮ್ಯಾಲ ತಮ್ಮ.
ಹೌದು. ಏನಂದ್ಯವ?
ನಾವು ನೀವು ಸ್ಟೇಜ್ ಬಿಟ್ಟು ಕೆಳಗಿಳಿದ ನಂತರ ಅಣ್ಣ, ಸ್ಟೇಜ್ ಮ್ಯಾಲ ಮಾತಾಡುವಂತ ಸಂದರ್ಭದಾಗ ತಮ್ಮ, ನನ್ನ ತಮ್ಮ, ಪ್ರೀತಿಯ ತಮ್ಮ ಬೀರಣ್ಣ.
ಅಣ್ಣ. ಹಾ, ಇದಂಗ್ರಿಪ್ಪ ಜಗಳ ಹತ್ತು ಟೈಮ್ದಾಗ.
ಹೌದು, ಮಾನ್ಯ ಜಗಳ ಐತೈತೆ ದೊಡ್ಡ, ಅದನ್ನ ಅದಕ್ಕತ್ತಿ ಬ್ಯಾರೆ ಆಗ್ಯದ, ಇರ್ಲಿ ಬಿಡುತ್ತಮ್ಮ.
ಅದಕ್ಕೆ ಅಂಜುವರು ಅಲ್ಲ.
ಅಲ್ಲ.
ಇರ್ಲಿ. ಆ ಅಂತ ನನ್ನ ತಮ್ಮನ ಬಳಗದವ್ರು ಏನ್ ಮಾಡ್ಯಾರಪ್ಪ ಅಂತಾರ,
ಏನ್ ಮಾಡ್ಯಾರವ ಅಕ್ಕನ ಮ್ಯಾಳಿಗೆ?
ನಾ ಅಕ್ಕ ಮಾಯಕ್ಕನ ಮ್ಯಾಳ ಇಲ್ಲೇ ಬಾಜು ಬಂದದ ತಿಳ್ಕೊಂಡು ಇದೇ ಗತ್ತ ಆಚೆ ಕಡೆ ಅಕ್ಕನ ಮ್ಯಾಳ ಜ್ಯೋತಿ ಮ್ಯಾಳ್ನವರ ಕಾರ್ಯಕ್ರಮ ಕೇಳಿ 100 ರೂಪಾಯಿ ಆಯರ್ ಕೊಟ್ರು.
ತಿಳ್ಕೊಂಡು ಹೌದು.
ಅವರಿಗೂ ಕೊಟ್ಟ ತಮ್ಮನ ಮ್ಯಾಲ ನಡೆದಿತ್ತು, ತಮ್ಮಗೂ ಕೂಡ ಅಂತಲೇ ನಾನು ಒಂದೇ 100 ರೂಪಾಯಿ ಆಯರ್ ಕೊಟ್ರ ಹೊಳ್ಳೆ ಪ್ರತಿಯಾಗಿ 200 ರೂಪಾಯಿ ಕೊಟ್ಟನ ತಮ್ಮ.
ಹೌದು.
ಅಂದ್ರ ಮಾಯಕ್ಕನ ಮ್ಯಾಲ ಇನ್ನು ಮಾಯಕ್ಕನ ಮ್ಯಾಲ ಇನ್ನ ಬಿಡಿ ಐತಂತ ವೀರಾನಂದ.
ಹೌದು ಹೌದವ.
ನಾ ಬರೀ ಶಾಲಾ ಟಪ್ಪಿಗೆ ಅಟ್ಟೆ ಕೊಟ್ಟಿದ್ದೆ, ಒಂದೇ 100 ರೂಪಾಯಿ ಕೊಟ್ಟಿದ್ದೆ ಮಾಲಿ ಇಲ್ಲಾರ್ಕಾಗಿ.
ಹೌದು.
ತಮ್ಮ ಏನ್ ಮಾಡಿದ, ಮತ್ತ ಮಾಲಿ ಟಪ್ಪಿಗೆ ಶಾಲ ಮತ್ತ ನಾ ಒಂದೇ 100 ರೂಪಾಯಿ ಕೊಟ್ಟ ಪ್ರತಿಯಾಗಿ 200 ರೂಪಾಯಿ ಕೊಟ್ಟನ. ಯಾಕೆ ಕೊಟ್ಟ? ನಮ್ಮ ಅಕ್ಕ ಯಾವಾಗೂ ನನ್ನ ಕಾಡಬಾರ್ದ ಕೊಟ್ಟನವ.
ಕಾಡ್ಬಾರ್ದತ್ತಲ್ಲ.
ಹಾ, ಕಾಡಬಾರದು, ಇನ್ನೊಮ್ಮೆ ಬೇಡಬಾರದು.
ಹೆಚ್ಚಿಗೆ ನೇಮ್ ಬೇಡ ಬೇಡ ತೀಗೆ 100 ಹೆಚ್ಚಿಗೆ ಕೊಟ್ಟು ನಿಮ್ ಬಗೆಹರಿಸ್ಯಾನ
ಆ ಹಬ್ಬಕ್ಕೆ ನಾಳೆ ಕರೆಸ್ನ ಕರೆ ಅಂತ ಸೀರೆ ಬೇಡ ಇಂಥ ಸೀರೆ ಬೇಡ ಅನ್ನಬೇಡವ.
ಇದೇ ಮ್ಯಾಲ
ಈಗ 200 ರೂಪಾಯಿ ತಗೊಂಡ್ ಬಿಡಿ ಹೆಚ್ಚಿಗೆ ಅಂದ್ಬಿಟ್ಟಾನ.
ಹಾ.
ಅದಕ್ಕೆ ನಾ ಕೇಳಲಾರ್ದೆ ಕೊಟ್ಟಾನಪ್ಪ ಅಂದ್ರ ಬಹಳ ನನಗೂ ಪ್ರೀತಿ ತಮ್ಮನ ಮ್ಯಾಲ.
ಹೌದಾ? ಐತೆವ.
ಅಂತ ತಮ್ಮನ ಬಳಗದವರು ಆ ಕಲಾಕಾಣಿಕೆ ಕೊಟ್ಟಾರ. ಅವ್ರ ಮ್ಯಾಲವಾದ್ರು ಕೂಡ ಆಲ ಕರ್ನಾಟಕ ಮಹಾರಾಷ್ಟ್ರ ಕಂಪನಿ ಹೆಚ್ಚು ತಿರುಗತಕ್ಕಂಥ ಶಕ್ತಿ ನನ್ನಪ್ಪ ಮುತ್ಯ ಮಾಳಂಗರಯ್ಯ ಅವ್ರಿಗೆ ಕೂಡ್ಲಿ ತಿಕ್ಕೊಂಡು ಕೊಟ್ಟಿರ್ತಕ್ಕಂಥ ಹಣರೂಪದ ಗುಣ ಕಾಣಿಕೆನ ಭಕ್ತಿ ಕಾಣಿಕೆಯನ್ನ ಭಕ್ತಿಪೂರ್ವಕ ಸ್ವೀಕಾರ ಮಾಡಿ ಈಗ 4 ನುಡಿ ಚಾಲ್ ಹಾಡಿ ಅನ್ನಗ ಪಾಳೆ ಕೊಟ್ಟು ಬಿಡೋನು.
ಹೌದು. ಹಾಡು. ಆಯ್ತು.